ತಂಗಿ ಬಾರ್ವಾ, ಬೇಗ ಬಾ,
ಹಾ ಅಣ್ಣ ಬಂದೆ.
ಬೇಗ ಬಾ, ಲೇಟ್ ಮಾಡ್ಬೇಡ.
ಬರಾತೀನಣ್ಣ ಬರಾತೀನಿ.
ಸಾಯಂಕಾಲ ಕೆಲಸ ಐತ್ ನಂದ, ಎಲ್ಲಿ ಬೇರೆ ಹೋಗ್ಬೇಕು. ಬಾ ಬೇಗ ಬಾ. ಸರಿ ಹೇಳಿ, ನಾನು ಬಿಜಾಪುರ ಹೊಂಟೀನಿ, ಸಾಯಂಕಾಲ ಬೇಗ ಬಾ.
ಹಾ ಅಣ್ಣ. ಹ್ಮ್
ಒಂದ್ ವೇಳೆ ನಂದ್ ಲೇಟ್ ಆದ್ರೂ ಮನೆಗ್ ನೀನ ಹೋಗಿ, ಗೊತ್ತಾಯ್ತಲ್ಲ?
ಹ್ಮ್
ಬಹಳ ತನ ಕತ್ಲು ಮಾಡ್ಬೇಡ, ಒಬ್ಬಕ್ನೇ ಇರ್ತಿ.
ಸರಿ ಅಣ್ಣ, ಆಯ್ತಣ್ಣ.
ಬರ್ಲಿ
ಪರ್ವಿನ ಅಲ್ಲಿ ಬರತ್ತ ಹುಡುಗಿ, ಈಗ ನಾ ಲವ್ ಮಾಡ್ತಾನ.
ಹ್ಮ್ ಅವಾಗಿಂದು
ಏ ಮಾರೇ, ಎರಡು ವರ್ಷ ಆತ.
ಹೌದಾ?
ಸಪೋರ್ಟ್ ಮಾಡು ಜರ.
ನಿನ್ನ ಸಪೋರ್ಟ್ ಮಾಡಿ ನಾ ಎಲ್ಲಿ ಹೋಗ್ಲಿ? ನಾವ್ ನಾ ಮೂರ್ ವರ್ಷ ಆತ್ ಇದ ಹಾದಿಗ್ ಇದ ಇದು ಇದ ಹಾದಿಗ್ ದಿನ ಬರ್ತಾಳ ಹೋತಾಳ, ದಿನ ನೋಡ್ಕೋತ ಹೋಗೋದಾಗಲ್ಲ ಆಯ್ತು ಅಂದು.
ಅಲ್ಲೂ ನಮ್ಮ
ನಾ ಲವ್ ಮಾಡತನಕಿನ
ಎಲ್ಲ ನಮಗ ಬರ್ರಿ ಹೊಯ್ಕೋತ.
ನಿನಗ್ ಬರೋದಲ್ಲೋ, ನಾನ್ ಹುಡುಗಿ ಅದ.
ನಾನ್ ಬಡದ ಹುಚ್ಚ ಕಣ್ ತೆಗದ್ ನೋಡಲ್ಲಿ.
ಏನ್ ನಾನ್ ನೀ ಕಣ್ ತಗದ್ ನೋಡು,
ನಿನಗೆ ಹೆಂಗ್ ಬೀಳ್ತಾಳ ಆಕಿ?
ಹೆಂಗ್ ಬೀಳ್ತಾಳ ಅಂದ್ರ ಯಾಕ?
ಏ ಕರಿಮರ, ನಿನ್ನ ಮುಖ ನೋಡ್ಕೊಂಡೇನ?
ಏ ಕರಿಮರ್ ಅನ್ಬೇಡ, ಏ ಕರ್ಗದ ಕರ್ಗದನ ಕರ್ಗದನು, ಏ ಕರ್ಗದನ ಅನ್ಬೇಡ ನೀ, ಹಂಗ ಅನ್ಬೇಡ.
ಹೊಡಿ ಹೊಡಿತೀಯ ನಿನ್ನ?
ಕರ್ಗಿದ್ರ ಲವ್ ಮಾಡಂಗಿಲ್ಲನ?
ಹೊಡಿತೀಯನ ನಿನ್ನ?
ಮತ್ ಮತ್ತೇನು ಕರಿ ಆಯ್ತಕತ್ಯೋ?
ದೋಸ್ತ ಅದೀವೋ ಪ್ರೀತಿ. ಈಗ ಈಗ ಆಯ್ತಳಪ್ಪ. ಈಗ ಈಗ ಕೇಳೋಣ, ಆಕಿನೇ ಕೇಳೋಣ.
ಆಕಿನ ಕೇಳ ನಡಿ ನಡಿ ನಡಿ.
ನೋಡು, ನಿನ್ನ ಒಪ್ತಾಳ ನಾನು ಒಪ್ತಾಳ ನೋಡು.
ಹ್ಮ್ ಏನೋ ಕರಿಯ ಕರಿಯ ಅದ್ದಿ, ಬ್ಲಾಕ್ is gold ಅಂತಾರ, ಎದಕ್ ಅಂತಾರದ? ಹಂಗೈತೆ ಬಾಡಿ ನೋಡ ಬಾಡಿ.
ನೀನು ನೀನು ಒಪ್ಕೋತಾಳ, ನಾನು
ಒಪ್ಕೋತ ನಾ ಒಪ್ಪಿಸ್ತಾನ.
ತಿಳಿದಂಗ ಆಗೈತಿ.
ಹಾ ಒಪ್ಪಿಸ್ತಾನ, ನಿನ್ನೇನ್ ಒಪ್ಕೋತಾವ?
ನಾನು ಒಪ್ಕೊ ಸಪೋರ್ಟ್ ಮಾಡ್ತೀನಿ ನಿನ್ನ
ಮಾಡಂಗಿಲ್ಲ ಮಾಡಂಗಿಲ್ಲ.
ಅಂತ ಓ ದೋಸ್ತ್ ಅದಕ್ಕದಿ ಹೋಗಿ ಊರ್ಲಾಕೊಂಡ್ ಸಾಯ್ರಿ ಏನಕ್ರಿ ದೋಸ್ತ್ ಐತಿವ್ರ ನಾ ದೋಸ್ತ್ರ ನೀವು.
ಇಲ್ಲ, ನಂದೈತ ಅದ್ ಹುಡುಗಿ, ನಂದೈತಿ ಹುಡುಗಿ. ಏ ನಡಿ.
ಕೇಳೋಣ, ಆಕಿನ ಕೇಳೋಣ ಬಾ. ನಮಸ್ಕಾರ,
ಯಾರ್ರಿ ನೀವು?
ನಾವ್ ಇಲ್ಲೇ ನಿಮ್ ಮಗ್ಳಿನ ತೊಡ್ದಾವ್ರಿ.
ಯಾರಿರ್ಲಿ ಹಾದಿ ಬಿಡ್ರಿ ನಂಗ.
ಏ ಹಾದಿ ಬಿಡ್ಬೇಕಪ್ರಿ.
ನಿಂತಾರ ನೋಡ್ರಲ್ಲ, ಎಲ್ಲಿ ಹೊಂಟ್ರಿ?
ಏಯ್ ಹಂಗ ಹೆಣ್ಮಕ್ಳು ಅನಸ್
ಅಯ್ಯ ನೀವ್ ಯಾರ್ರಿ?
ಸೋಮರ. ಏ ನಾ ಮಾತಾಡೋ ನಾ ಮಾತಾಡೋ
ಅನ್ಸ್ತಾರನ? ನಾ ಬಾಸ್ ಅವ್ರ ಅನ್ಸ್ತಾರನ? ಮೆಟ್ಲೆ ಹೊಡಿತಾರ ನೀನು.
ಏ ನಾ ಮಾತಾಡ್ತನಕ್ಕೋ, ನೀ ಯಾಕೆ ಮಾತಾಡ್ತಿದ್ದೆ?
ಮಾತಾಡಪ್ಪ,
ಮೂರ್ ವರ್ಷ ಆತು
ಹೊಡ್ದಾರ ಮೆಟ್ಲಿ.
ಸೋಮರ.
ಏ ಯಾರ್ರಿ ನೀವ? ನಂಗ್ ಜಾಗ ಬಿಡ್ರಿ, ನಾ ಹೋಗ್ಬೇಕ,
ಇಲ್ರಿ, ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ?
ಮನಿಗ್ ಹೋಗ್ಬೇಕ್ರಿ.
ಮನೆಗೆ ಹೋಗಿರ ಹೇಳ್ರಿ, ಮುಂದಿಗಡೆ ಹೋಗಿರ್ಲೆ.
ನಿನ್ನ ಮುಗಿಸ್ ಮೊದಲು.
ಏನ್ ಮುಗಿಸ್ಲಿ ಮಾತಾಡತ್ನ ಮೇಡಮ್ರಿ.
ನೀನ್ ಮಾತಾಡೋಣ, ಹಿಂದ್ ಮಾತಾಡ್ತಾನು
ನೀವು ದಿನ ಇಲ್ಲೇ ಹೋಗೋದು ಬರೋದು ಮಾಡ್ತೀರಿ ಗೊತ್ತ್ರಿ?
ಚಂದ ಅನ್ಸ್ತಾನು.
ಸುಮ್ಮಿರ, ನಾವ್ರ ಕೇಳತ್ತ ನಿಮ್ ಕೇಳತ್ತನ.
ಏ ಆಯ್ತ ಕೇಳ್ ಕೇಳ,
ಇಲ್ಲೇ ಹೋಗೋದು ಬರೋದು ಮಾಡ್ತೀರಿ ಇಲ್ರಿ ನೀವು?
ಅದಕ್ರಿ
ದಿನ ನೋಡ್ತೀನ್ರಿ ನಾನು
ನಾವ್ ಹೊಯ್ಕೋತೇವ್ ನೋಡು.
ನಾ ಏನ್ ಮಾಡ್ಲಿ ನೋಡಿದ್ರ?
ನಿಮ್ಮನ್ನ ನಿಮ್ಮನ್ರಿ.
ಬಿದ್ದಿಲ್ಲ ಒಡ್ನ್ಯಾಗ.
ಏ ಸುಮ್ರು, ಈಕಿ ನನ್ ಅದು ಇಲ್ರಿ ಮೇಡಮ್ ರೀ, ಲವ್ ಮಾಡತ್ತೀನಿ.
ನಮ್ಮ ಅಣ್ಣ ಹೇಳ್ರ ಮೆಟ್ ತಗೊಂಬರ್ತಾರ್ರಿ.
ನಿಮ್ಮ ಅಣ್ಣಗೂ ಹೇಳ್ತೇನ್ರಿ.
ನೀವ್ ನನ್ ಲವ್ ಮಾಡತ್ತೀರಿ?
ಹ್ಞೂ ರೀ.
ಕನ್ನಡಿ ಒಳಗ್ ಮಕ ನೋಡ್ಕೊಂಡಿರಿ?
ಏನ್ ದಿನ ನೋಡ್ಕೋತೇನ್ರಿ. ಎಷ್ಟ್ ಅವ ನೋಡ್ರಿ, ನೋಡ್ರಲೆ ನೋಡ್ರಲೆ.
ದೂರಿಂದನ ಇರ್ಲಿ.
ಮೇಡಮ್ ರೀ, ಈ ಬೆಳಕೆಲ್ಲ ಒಂದರಿ
ಏ ಕರಿಯ ಅನ್ಬೇಡ, ಪದೇ ಪದೇ ಕರಿಯ ಕರಿಯ ಅಂತಿಲ್ಲ. ಕರ್ಗದನು ಕರ್ಗದನ್ರಿ ಮೇಡಮ್, ಕರ್ಗದನ್ರಿ.
ಕರಿ.
ಕರ್ಗಿದ್ದವ್ರು ಲವ್ ಮಾಡಲ್ಲ ನೀವು?
ನಾ ಯಾರನ್ನೂ ಲವ್ ಮಾಡಲ್ಲ.
ಬೆಳಗಬೇಕನ್ರಿ ನೀವು?
ನಾ ಲವ್ ಮಾಡಂಗಿಲ್ರಿ.
ಅತ್ತೀವ್ ಮಾಡ್ತೀರಾ?
ಅವ್ರನ್ನೂ ಲವ್ ಮಾಡಲ್ಲ.
ಮತ್ತೆ ಯಾರು ಮಾಡೋರು?
ನಾ ಲವ್ ಮಾಡಲ್ಲ.
ಮಾಡಬೇಕ್ರಿ ಈಗ ಮಾಡಬೇಕ್ರಿ ನೀವು.
ನಾ ಮಾಡಲ್ಲ. ನಮ್ಮ ಅಣ್ಣ ಹೇಳ್ತೇನ್ರ,
ನಿಮ್ಮ ಅಣ್ಣ ಹೇಳ್ರಿ. ಯಾರ ನಿಮ್ಮ ಅಣ್ಣ?
ಹಾದಿ ಬಿಡ್ರಿ.
ನೋಡ್ರಿ,
ನಮ್ಮ ಅಣ್ಣನ್ ಕರ್ಕೊಂಬಂದ್ರೆ ಇಬ್ರ ಕಾಲು ಮುರಿಸ್ತೀನಿ.
ನಿಮ್ಮ ಅಣ್ಣಗೆ ಹೇಳ್ತೀನಿ ನಾನು.
ನಾ ಇನ್ನ ಏನು ಹೇಳೇನ್ರಿ, ಈಗ ಸದ್ದ ಮುರ್ತ್ರಿ ಕಾಲು.
ಅವ ಹೇಳತಾನ.
ನೀ ಸುಮ್ಮರು, ನೀ ಸುಮ್ಮಿರ, ನೀ ಸುಮ್ಮಿರ.
ನೀನು ಕರಿಮಾರಿಗೆ ಒಪ್ಪ ಅಂತ ಮೊದಲೇ ಹೇಳೇನಿ
ಏ ಒಪ್ತಾರ ಅವ್ರ, ಅವ್ರು ಹೇಳ್ರ ಅಂದಿರ್ತಾನ.
ಏ ಸರಿ, ನಂಗ್ ಹಾದಿ ಬಿಡ್ರಿ, ನಾ ಮನಿಗ್ ಹೋಗ್ತೀನಿ ಸರಿ ರೀ.
ಏನ್ ಹೇಳ್ರಿ? ನಿಲ್ ನಿಲ್ರಿ ಮೇಡಮ, ನಿಲ್ರಿ.
ಮೇಡಮ. ನಾ ಹೊಯ್ಕೊಂಡ್ ನಿನಗ ಅವಾಗ.
ಏ ಸುಮ್ಮರು, ನಿನಗ ನಿನಗೆಲ್ಲ ಕೆಡಿಸಿಟ್ಟು ನಿನ್ನಿಂದ ಸತ್ಯಾನಾಶ ಆಗ್ತದ.
ಮೇಡಮ
ಮೂರ್ ವರ್ಷ ಆತ್ ಈಗ ಹೇಳಿ, ಎಲ್ಲ ಸತ್ಯಾನಾಶ ಹಿಡಿಸಿದ್ವು, ಸತ್ಯಾನಾಶ ಹಿಡಿಸಿದ್ ನಾನು ಮೇಡಮ.
ಬಾ ಬಾ, ಅವ್ರ ಅಣ್ಣ ಅದಾರ ಮೇಡಮ್ ಹೊಡಿತಾನ ಬಾ, ಅವ್ರ ಅಣ್ಣ ಕೂತಾನ ಬಾ.
ಏ ಅವ್ರ ಅಣ್ಣಂಗ ಅವ್ರ ಅಣ್ಣ ಏನ್ ದಾಟಿದ್ ನಾನು ಏಳ್ ನಡಿ ಅವ್ರ ಅಣ್ಣಗ.
ಬಾ ದೊಡ್ಡ ಪುಂಡಾಗಿ ನೋಡ್ ನೀ.
ಹ್ಞೂ ಮತ್ತ ಏ
ಅವ್ರ ಅಣ್ಣ ಕಾಲ ಕೆರೋದ ಮೆಟ್ಲೆ ಹೊಡ್ಸ್ಕೋಬೇಡ ಬಾ.
ಸುಮ್ಮರು.
ಏ ನಾ ಕೇಳು ನಾ ಕೇಳು ನಾಳೆ ನಾ ನಾ ಕೇಳೋಣ ಮಾತು ಕೇಳ.
ನಾ ನಾ ಹೇಳ ಈಗ ನಾ ಹೇಳ ಏನ ಈ ಕರಿ ನಾನ ಮಾಡೋ, ನೀ ಇಲ್ಲ.
ನೀ
ನಂದು ಹುಡುಗಿ ಅದ,
ನೀ ಎಷ್ಟು ಹುಚ್ಚದಿ?
ನಂದು ಹುಡುಗಿಯೋ.
ಆಕಿ ನೋಡ್ರೆ ಬೆಳಕಿದ್ದಂಗ ಅದಾಳ, ನೀನ್ ನೋಡ್ತೀಯ
ಹಾ ಮತ್ ಕರಿ, ಮತ್ ಕರಿ ಆತಿ. ಏ ಕರಿ ಅನ್ಬೇಡ. ಏ
ದೋಸ್ತನ ಕರೆ ಅಂದಿಲ್ಲ ನಿನಗ.
ಮತ್ ಅದನ್ನ ಹೇಳಕ್ ಬರಾತಿದಿ ಈಗ ನೀ, ಅದನ್ನ ಹೇಳಕ್ ಬರಾತಿದಿ.
ನೋಡ ಅವ್ರ ಮೇಡಮ್ ಬೆಳಗದಾರಪ್ಪ, ಬೆಳಕಿಗತ್ತೆ.
ಹಾ ಹಾ ಏ ಕ್ವಾನ್ ಇರ್ಲಿ, ಅದು ನನಗ ಅನ್ಬೇಡ.
ನೀ ಕ್ವಾಣಿನಾಗ ಕ್ವಾನ್ ಕ್ವಾನ್
ಕರಿ ಅನ್ಬೇಡ, ಹೊಡಿತನೇನ ಏನು ಹೊಡಿತನೇನ.
ಬಾಳ ದೊಡ್ಡ ಗಂಡಸಾದಿ ನೀ. ಆತ.
ಅಣ್ಣ ಅಣ್ಣ, ಹಾ ಅಲ್ಲಿಬ್ರು ಯಾರೋ ನಂಗ್ ಚುಡಾಯ್ಸತಿದ್ರು ಅಣ್ಣ.
ಹ್ಮ್ ಈಗ ಬಂದಿ? ಯಾರು?
ಗೊತ್ತಿಲ್ಲ ಅಣ್ಣ, ನಂಗ್ ಪ್ರತಿ ಸತಿ ಕಾಲೇಜ್ ಹೋಗ್ಬೇಕಾದ್ರು ಹಿಂದಿಂದ ಫಾಲೋ ಮಾಡ್ತಾರ. ಇವತ್ ನೋಡಿದ್ರ ಮಾತಾಡ್ಸಕ ಬಂದ್ಬಿಟ್ಟಾರ.
ತಾಕೀತ್ ಮಾಡ್ಬೇಕಿಲ್ಲ ಅವ್ರಿಗೆ, ಹೇಳ್ಬೇಕಿಲ್ಲ ನೀ?
ನಾನ್ ಎಷ್ಟ್ ಹೇಳಿದ್ರು ಕೇಳತಿಲ್ಲ ಅಣ್ಣ, ನಂಗೆ ರೋಡ್ ಬಿಡಾಕತ್ತಿಲ್ಲ, ಹಂಗೆ ಇಬ್ರು ನಿಂತ್ ಬಿಟ್ಟಾರ.
ಸರಿ ನೋಡ್ತೀನಿ ತಗೋ. ದಿನ ಬರ್ತಾರ?
ದಿನಾ ಬರ್ತಾರ ಅಣ್ಣ.
ಹ್ಮ್ ನೀ ಏನ್ ಹೇಳ್ದೆ ಅವ್ರಿಗೆ?
ನಾ ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿನಿ. ಅದ್ರಾಗ ಕಪ್ಪಗಿದಾರ ನೋಡು, ಅವ್ರಂತೂ ಸಿಕ್ಕಾಪಟ್ಟೆ ನಂಗ್ ಟಾರ್ಚರ್ ಮಾಡಾಕತ್ತಾರ.
ಯಾಕೆ ಮರ್ಯಾದೆ ಕೊಡಾತಿ ಅವರು ಅವರು ಅಂತ ಹೇಳಿ ಅವ ಅಂತ ಅವನಿಗೆ. ಹಾ ಬರ್ತೀನಿ ತಗೋ.
ಸರಿ ಅಣ್ಣ,
ನಾಳೆ ಮುಂಜಾನೆ ಕರೆಕ್ಟಾಗಿ ನಿನ್ ಬಿಟ್ಟು ಬರ್ತಾನೋ, ಸಾಯಂಕಾಲ ಬರಾಗ ಗೊತ್ತಾಗ್ಲಾರ್ದಂಗೆ ನಿಲ್ತನು, ಬರ್ಲಿ ಯಾರದಾರ ನೋಡೋಣ. ಹ್ಮ್ ನಡಿ ಮನೆ ಕಡೆ ಹೋಗಿ ಹೋಗಿ ಸ್ಟಡಿ ಮಾಡ್ಕೋತ ಕೊಡು.
ಸರಿ ಅಣ್ಣ. ಹ್ಮ್ ಸರಿ ಅಣ್ಣ.
ಪರ್ವಿನ, ನೀನ್ ನೀ ಕೇಳಿ ನಿನಗ ಒಪ್ ಒಪ್ಕೊಂಡಿಲ್ಲ
ಹ್ಮ್ ಹ್ಮ್ ಏ ನೀ ಹೆಂಗ್ ಹೇಳ್ತಿ ಅದನ್ನ?
ಬಿಡತ್ತ ಅಣ್ಣ.
ಏ ಹಾ ಹಾ ಕೇಳೇನಿ.
ಕೇಳ್ತೀನಿ ಕೇಳ, ನೀ ನಿನ್ ಕೇಳಿ ಇವತ್ ನಾ ಕೇಳ್ತೇನಲ್ಲಕೋ.
ನೀ ಕೇಳ್ರ ಹ್ಮ್ ನಾನ್ ಹೇಳ್ಬೇಕಲ್ಲ ಆಕಿನ.
ನನಗ್ ಹೋದ್ರ ಮತ್ ನಾ ಲವ್ ಮಾಡ್ತಾನು.
ಹ್ಞೂ ಹ್ಞೂ ಹೇಳ್ಬೇಕಲ್ಲ.
ಏ ನಿನ್ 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 ಒಪ್ಕೊಂಗಿಲ್ಲ ನಿನ್ ಒಪ್ಕೊಂಡಾಳ.
ಹ್ಮ್
ಇವತ್ ನಾ ಕೇಳ್ತೀನಿ, ಸ್ವಲ್ಪ ಸಪೋರ್ಟ್ ಮಾಡಿ. ಸುಮ್ಮ ಸುಮ್ಮನೆ ನಿಂದಿರ್ತೀನಿ, ನಾಯಿ ಕೊಂಡಿರ್ತೀನಿ.
ಸಪೋರ್ಟ್ ಮಾಡ್ಲಿ ನಿನಗೆ?
ಸುಮ್ಮ ಸೈಡ್ ನಿಂದ್ರ ನಾ ಕೇಳ್ತಾನು.
ಹ್ಞೂ ಅಲ್ಲಿಕ
ಹ್ಞೂ ಅಲ್ಲಿಕ ನೀ ನೀ ಮಾಡಕ್ಕೆಪ್ಪ ಆಯ್ತಾ?
ಹ್ಮ್ ನಡಿ ಕೇಳ, ನಡಿ ಕೇಳ, ನಡಿ ನಡಿ
ಈಗ ಸುಮ್ಮನೆ ಜರ ಬರತಾಳ. ಹಾ, ಸುಮ್ಮನೆ ಜರ ನೀ ದೋಸ್ತ ಅಲ್ಲಿ ಬಂದಳು, ಸ್ವಲ್ಪ ಸುಮ್ಮನೆ ಕೊಂಡ್ರೆ ಜರ ನಾ ಕೇಳ್ತೀನಿ.
ಕೇಳ.
ಹಾ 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 ಮೇಡಮ್ ನಮಸ್ಕಾರ.
ಹ್ಞೂ ಕೇಳು.
ಮತ್ ಬಂದ್ರಿ?
ಏ ಇಲ್ಲ, ಅವ್ನು ನೀನ್ ಕಾರಣ ಇಲ್ಲ ನೋಡ್ರಿ, ಅವ್ನು ಇಲ್ಲ ಅವ್ನು ಕರಿಮಾರಿ ಅವ
ಏ ಕರಿ ಅನ್ಬಿಡು, ಕರಿ ಅನ್ಬಿಡು ನನಗ.
ಆಗಲ್ಲ ಮುರ್ದಿ ಗಪ್ಪು.
ಮಾತಾಡಲ್ಲ ನಾನು. ಹೇಳ್ರಿ ಮೇಡಮ್, ಅವ್ನ್ ಲವ್ ಮಾಡ್ತಿರೋ ನಾನು ಮಾಡ್ತಿರೋ?
ಮೇಡಮ್ ನೀ ಎಷ್ಟು ಲಾಜ್ಗೆಡೆ ಇದೀವೋ ವಾಂಟರು
ಏ ಸುಮ್ರು ಸುಮ್ಮನ ಇಲ್ರಿ.
ಮೇಡಮ್.
ಏನ್ರಿ ನಿಮ್ದ?
ಏನ್ ಮಾಡ್ಬೇಡ್ರಿ,
ಅವ್ನ್ ಲವ್ ಮಾಡ್ತಿರೋ ನಾನು ಮಾಡ್ತಿರೋ?
ನಾ ಇಬ್ಬರು ಲವ್ ಮಾಡಲ್ಲ.
ಮಾಡ್ಬೇಕ್ರಿ ಈಗ ನೀವು.
ಇನ್ ನಿತ್ತ ಹೊಯ್ಕೊಲ್ ಏನ್ ಸುಮ್ಮನೆ ಸುಮ್ಕೊಂಡ್ರು.
ಏ ಹೇಳತ್ತ ನಾನು
ಈಗ ನಾನು ಕೇಳ್ದಪ್ಪಲ್ಲ.
ಅವ್ರನ್ನೇನು ಮಾಡಂಗಿಲ್ಲ.
ಹಾ ಸುಮ್ಮ ಸರ್ ಸೈಡ್ ನಿಂದ್ರ. ಮೇಡಮ್ ಅರ ನೋಡ್ರಿ, ಅವ್ನ್ ಬಿಡ್ರಿ, ಅವ್ನ್ ಕುಚ್ಚದಾನ, ಅವ್ನ್ ಲವ್ ಮಾಡಿ ಮಾರ್ರಿ ನೋಡ್ರಿ.
ಈ ಟೈಮ್ ಅಂತ ಕೇಳ.
ನೀವು ಹಿಂಗ್ ಬೆಳಕಿಗೆ ಐತಿದ್ರಿ, ಎಷ್ಟು ಚಂದ ಅದ್ರಿ ನೋಡ್ರಿ. ಅದ್ ನೋಡ್ರಿ, ಅದ್ ಕರಿ ಹೇಗನಾಗೈತಿ.
ಏ ನನಗ್ ಕರಿ ಅನ್ಬೇಡ, ನೀ ಅದಿ ನೋಡು. ಏ ಅದು ಕೆಂಪು ಮಂಗಿ ಆಗಿದೆ. ಏ ಕೆಂಪು ಮಂಗೆ.
ನೀವ್ ಏನಾರ ಮಾಡ್ಕೊಡ್ರಿ, ನಂಗ್ ಬಿಡ್ರಿ ಜಾಗ, ನಾ ಹೋಗ್ತೀನಿ.
ಮೇಡಮ್ ಪ್ಲೀಸ್ ರೀ ಮೇಡಮ್ ನೋಡ್ರಿ, ನಾನು ನಿಮ್ಗೆ ಭಾಳ ಲವ್ ಮಾಡ್ತೇನೆ ರೀ. ನಿಮ್ಮನ್ನ ರಾಣಿಗೆ ನೋಡ್ಕೊತಾನ್ರಿ ನಾ ಮದುವೆ ಆದ್ಮೇಲೆ.
ನಾನು ಹಂಗೆ ನೋಡ್ಕೊತೇನ್ರಿ.
ಎಲ್ಲಿದ ಗಂಟೆ ಬಿದ್ದೀವೋ ಅಮಾಯಸಿ ಕತ್ತಿ ಅಂತವನ
ಸುಮ್ರು. ಏ ಬೈಬೇಡ. ಏ ನೋಡು ಮತ್ತೇನು
ನೋಡ್ರಿ, ನಾ ಇಬ್ಬರನ್ನು ಲವ್ ಮಾಡಲ್ಲ ಆಯ್ತು? ನಾ ನಿಮ್ಗೆ ಅವತ್ತು ಕ್ಲಿಯರ್ ಮಾಡೀನಿ, ಇವತ್ತು ಕ್ಲಿಯರ್ ಮಾಡತ್ತೀನಿ, ನಾ ಲವ್ ಮಾಡಂಗಿಲ್ಲ.
ಮಾಡ್ರಿ.
ಸಿನ್ಸಿಯರ್ ಲವ್ ಮಾಡ್ತಾನ್ರಿ.
ನಾವ್ ಹೇಳ್ತೀನಿ ಕೇಳ್ರಿ.
ಏ ಏ ನೀ ಏನು ಹೇಳ್ತಾಳ ಒಂದಕ್ಕಿಗೆ ಸುಮ್ ಕುಂಡ್ರಲ್ಲ, ನಿನ್ನ ನೆಟ್ ಹೊಡೆದಿಲ್ಲ, ಅಸಹ್ಯ ಮಾಡಿಲ್ಲ ನಿನ್ನ ಮೇಡಮ್ ಅವ್ರ ಮುಂದೆ.
ಏ ಏ ಹೊಡಿಬೇಡ. ಹ್ಮ್ ಈಗ ಏನ್ ಹೇಳೋದು?
ನೀ ಸುಮ್ ಜರ ಸುಮ್ ಒಂದ್ ಸ್ವಲ್ಪ.
ಮಾತಾಡು ಮಾತಾಡು.
ಮೇಡಮ್ ಅವನೇನ್ ಮಾಡ್ತಿ ಬಿಡ್ರಿ, ಅವ್ ಕೂತೈತ್ರಿ. ನಾ ಸೀರಿಯಸ್ ಲವ್ ಮಾಡ್ತೀನಿ ಭಾಳ ಮೇಡಮ್, ನಿಮ್ ರಾಣಿಗೆ ನೋಡ್ಕೋತಾನೆ.
ಬ್ಯಾಡ್ರಿ, ನಂಗ್ ರಾಣಿ ಹಂಗ್ ನೋಡ್ಕೊಳ್ಳೋದು ಬೇಡ, ಸೇವಕಿ ಹಂಗ್ ನೋಡ್ಕೊಳ್ಳೋದು ಬೇಡ, ನಾ ಹೋಗ್ತೀನಿ.
ನಾನು ರಾಣಿಗೆ ನೋಡ್ಕೋತೇನ್ರಿ.
ಈಗ ಎಲ್ಲಿದ ಮಂಗ್ಯ ಗಂಟು ಬಿತ್ತೋ?
ನಾನು ಮದ್ವೆ ಸುಮ್ರ ಹೊಡಿಬೇಡ.
ಏ ಸುಮ್ ಜರ ಸುಮ್ ಶಾಂತ ತಗೋ.
ನಾನು ಅಭ್ಯಾಸ ಮಾಡ್ಬೇಕ್ರಿ, ನಂಗ ಭಾಳ ಟೈಮ್ ಅದು. ನಿಮ್ ಸ್ವಲ್ಪ ಜಾಗ.
ನೀವು ಅಭ್ಯಾಸ ಮಾಡ್ರಿ, ಲವ್ ಅಭ್ಯಾಸ ಮಾಡಕ್ಕಿರ್ಲ ಹಿಂದ್ಗಡೆ.
ಏ ಯಾರ್ರಿ ನೀವ? ಹೇಳಕತ್ತೀನಿಲ್ಲ ಅವಾಗಿಂದ.
ಮೇಡಮ್ ಚಪ್ಪಲ್ ತರಿ, ನಾನು ಹೊಡಿತೇನೆ. ಚಪ್ಪಲ್ ಕೊಡ್ರಿ.
ಏ ನಿನಗ್ ಹೊಡಿತಾರ ಅವ್ರು. ಚಪ್ಪಲ್ ತುದ್ ನಾ ಹೊಡ್ಲಿ ನಿನಗ ಚಪ್ಪಲ್ ಯಾಕೋ?
ಗಪ್ಪು. ಏ
ನಾ ಮಾತಾಡತ್ತನ ಇಲ್ಲಿ.
ನಾ ಹೋದ್ಮೇಲೆ ನೀವ್ ಜಗಳಾಡ್ರಿ, ನಂಗ್ ಜಾಗ ಬಿಡ್ರಿ.
ಇಲ್ರಿ ಎಲ್ಲಿ ಹೊಂಟ್ರಿ?
ಮೇಡಮ್ ನೀವು ಹೊಳಗ್ ನಿಂತು ಹೊಯ್ಕೋತೇನ್ರಿ ಅಣ್ಣ, ಲಾಭ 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 ಹೊಯ್ಕೋತೇನೆ ನೋಡ್ರಿ.
ಹೊಯ್ಕೋರಿ ನಿಂತು.
ಗಪ್ರಿ.
ಏ ನೀ ಮಾತಾಡೋ ಸುಮ್ಮರು.
ಏ ಗಪ್ಪ ನೀ
ನಾನು ಒಪ್ಪೋತಾರ ಗಪ್ಪ ಅವ್ರ, ನಾನು ಲವ್ ಮಾಡ್ತಾರ ಅವ್ರು.
ಏನ್
ನಗಬೇಡ. ಹೆಂಗದ ನೋಡಲ್ಲಿ ನೋಡ ಹೆಂಗದ ಏನ
ದೋಸ್ತ್ ಪ್ಲೀಸ್ ಕಾಲ್ ಬರ್ತಂದಪ್ಪ ದೋಸ್ತ ನೋಡ, ದೋಸ್ತ ಪ್ಲೀಸ್. ಈಗ ನಾ ಹ್ಞೂ ಅಂತೀನಿ, ನಾ ಲವ್ ಮಾಡ್ತೀನಿ. ಹ್ಞೂ ಅಲ್ಲಿಕ ನಿನ್ನ ಲವ್ ಮಾಡ್ತ ಹೇಳ್ತೀನಿ ನಾನು, ನಿನ್ ಲವ್ ಮಾಡ್ತ ಹೇಳ್ತಾನೆ.
ನೀ
ಹಾ ನಾ ದೂರನೇ ಮಾಡ್ತೀನಿ.
ನೋಡು, ನಾನು ಬಾಳ್ ಕೆಟ್ಟ ಲವ್ ಮಾಡತ್ತನ ಆಕಿನ.
ಈಗ ನಾ ಕೇಳ್ತಾನ, ಇಲ್ರಪ್ಪ ಅಂದ್ರೆ ಕಡೆಗೆ ಅವನಾರ ಮಾಡ್ರಿ ಅಂತ ಹೇಳ್ತಾನು.
ಬಾಳ್ ಕೆಟ್ಟ ಲವ್ ಮಾಡತ್ತನ ಮೂರ್ ವರ್ಷ ಆತು.
ಈಗ ಆತುಪ, ಇಬ್ರದ್ದು ಸೇಮ್ ಆಟ ಐತಿ. ಒಂದ್ ಸರ ಇಲ್ಲಿ ಸೈಡ್ ನಿಂದ್ರಲ್ಲ, ಒಂದ್ ಜರ
ಮಾಡ್ಬಾರ್ದು.
ಇಲ್ಲಿ ದೋಸ್ತ್ ನಿಂದ್ರ ಒಂದ್ ಸ್ವಲ್ಪ.
ಎಂತದು?
ಹಾ ಮೇಡಮ್, ಅವ್ಗೆಲ್ಲ ಹೇಳ್ಬಿಡ್ರಿ, ಅವ್ನು ಹುಚ್ಚದ, ಅವನೇನು ವಿಚಾರ ಮಾಡಬೇಡ್ರಿ ನೀವು. ನೋಡ್ರಿ, ನೀವು ಭಾಳ ಇಷ್ಟಪಟ್ಟು ಲವ್ ಮಾಡತ್ತೇನ್ರಿ ನಾ. ನಿಮ್ಮ ರಾಣಿಗೆ ನೋಡ್ಕೋತಾನ ಮೇಡಮ್.
ನೋಡ್ರಿ, ನಾ ನಿಮ್ಗೆ ಅವಾಗೂ ಹೇಳಾಕತ್ತೀನಿ, ಇವಾಗೂ ಹೇಳಾಕತ್ತೀನಿ, ನಾ ಲವ್ ಮಾಡಂಗಿಲ್ಲ. ನೋಡ್ರಿ, ಅಪ್ಪ ಅವ್ವ ಎದಕ್ ಕಳ್ಸಿರ್ತಾರ್ರಿ? ಓದಕಂತ ಕಳ್ಸಿರ್ತಾರ.
ಮತ್ತು ನಮ್ಗೆ ಅದಕ್ಕೆ ಕರೆಸ್ತಾರ? ನಮಗೂ ಓದಕ್ಕೆ ಕಳ್ಸ್ಯಾರ ಮೇಡಮ್.
ಮತ್ ಇದ್ನೆಲ್ಲ ಏನ್ ಮಾಡಾಕತ್ತೀರಿ ನೀವು?
ಮುಂದಿನ ಫ್ಯೂಚರ್ ಪ್ಲಾನ್ ರೀ ಮೇಡಮ್.
ನನಗ್ ಮುಂದಿನ ಫ್ಯೂಚರ್ ಪ್ಲಾನ್ ಬ್ಯಾಡ್ರಿ.
ಈಗ ನೋಡ್ರಿ, ನಿಮ್ ಈಗ ನಿಮ್ಮ ಅಣ್ಣಾರೇ ಮುಂದೆ ಮದ್ವೆ ಗಂಡು ನೋಡ್ತಾರಲ್ರಿ. ಈಗ ನೋಡ್ರಿ ಅಂತ ಹೇಳ್ರಿ ನಿಮ್ಮ ಅಣ್ಣಾರಿಗೆ. ಈಗ ನೋಡ್ರಿ, ನಾ ಚಲೋ ಇಲ್ರಿ, ಚಂದ ಇಲ್ರಿ, ಅದನ್ನ ಕರಿ ಹೇಗಂತ ಅದ್ ನೋಡಿ ನಿನ್ನೆ ಕಾರ್ಡ್ ನೋಡ್ರಿ ನಿಮ್ಮ.
ನೋಡ್ರಿ, ನಾ ನಿಮ್ಗೆ ಇವಾಗೂ ಹೇಳಾಕತ್ತೀನಿ, ದಯವಿಟ್ಟು ನನ್ ಹಿಂದ್ ಬೀಳ್ಬೇಡ್ರಿ. ನಾ ಇಲ್ಲಂದ್ರ ನಮ್ಮ ಅಣ್ಣ ಹೇಳಿನಿ ಮತ್ತೆ ಹೇಳ್ಬೇಕಾಗತ್ರಿ.
ಮೇಡಮ್, ನೀವು ಮನೆ ಹೇಳಿ ಮೆಟ್ಲಿ ಹೊಡ್ಸವ್ರ ನೀವು.
ಹೌದ್ರಿ,
ನೋಡ್ರಿ ಮೇಡಮ್, ಒಪ್ಕೋರಿ, ಹಂಗೆ ಮಾಡ್ಬೇಡ್ರಿ.
ನಾ ಒಪ್ಕೊಳಂಗಿಲ್ರಿ, ನಾ ಒಪ್ಕೊಳಲ್ಲ.
ಏ ಸರಿ, ಬರೋ, ಕಾಲ್ ಹಿಡಿ ಬರೋ.
ಏನಾಕಿಲ್ಲ, ನಾ ನಾನ್ ಲವ್ ಮಾಡತ್ತೀರಂದ್ರ ನಾ ಹಿಡಿತೇನೆ. ನಾನ್ ಲವ್ ಮಾಡ್ತೀರೇನ್ರಿ?
ಈಗ ನೀ ಕಾಲ್ ಹಿಡಿ.
ನಾ ಕಾಲ್ ಹಿಡಿದ್ನ ನಾನು ಲವ್ ಮಾಡ್ತೀರೇನ್ರಿ?
ನಂಗ್ ಕಾಲ್ ಹಿಡೋದು ಬೇಡ, ಏನು ಬೇಡ, ನಂಗ್ ಜಾಗ ಬಿಡ್ರಿ, ನಾ
ಮೇಡಮ್,
ಏ ಲವ್ ಮಾಡ್ತೀರೇನ್ರಿ?
ಹೋಗ್ತೀನಿ. ನಾನ್ ಲವ್ ಮಾಡಲ್ರಿ, ನಮ್ಮ ಅಣ್ಣ ಹೇಳ್ತೀನಿ, ಈಗ ಹೇಳಾಕತ್ತೀನಿ ನಿಮಗ.
ಸುಮ್ಕೊಂಡ್ರಿ, ಲವ್ ಮಾಡ್ರಿ.
ನನ್ ಜಾಗ ಬಿಡ್ರಿ.
ನೀನ್ ಹ್ಯಾಂಗ ನೀವು ಮೇಡಮ್?
ಏನ್ರಿ?
ನಮ್ ಹೇಳ, ಹಂಗ ಮಾಡ್ಬೇಡ್ರಿ. ಇಪ್ಪ ಸಾವ್ಕಾರ, ಸಾವ್ಕಾರ,
ಏನಾದ್ರಿ?
ಈ ಈ ಕಡೆ ಬಾತ ಇಲ್ಲಿ. ಏನ್ ಮಾಡ್ಬೇಕು? ಏನ್ ಏನ್ ಮಾಡ್ಬೇಕು?
ಏನಿಲ್ ಏನಿಲ್ರಿ.
ಸಾವ್ಕಾರ,
ಏನ್ ಮಾಡ್ಬೇಕು ನಿನ್ನ?
ಲವ್ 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 ಮಾಡತ್ತಾರತ್ರಿ ಅವ್ರ.
ಏನ್ ಏನ್
ಏನಿಲ್ಲ
ಲವ್ ಮಾಡ ಇಲ್ರಿ, ಅವ್ರ ಏನೋ
ಮಾಡ್ಬೇಕು? ಏನು
ಸಾವ್ಕಾರ, ಏನಿಲ್ಲ.
ಹೇಳತ್ರಿ, ಯಾರ ಚುಡಾಸತ್ತಾರತ್ರಿ.
ಕಾಲ ಕೆರದವ ನಿನ್ಗೆ?
ಇಲ್ರಿ, ಇಲ್ರಿ.
ಇವನೇ ರೀ,
ಏ ನಾನು ಯಾರೋ ಒಬ್ರು ಲವ್ ಮಾಡತ್ತಾರತ್ರಿ.
ಇವನೇ ಸಾವ್ಕಾರ. ಪಾಪ ಹಂಗ ಕಾಡ್ಬೇಡಪ್ಪ ಮಂದಿ ಮಕ್ಳು ಹೇಳ್ತಾನ್ರಿ.
ಇಲ್ ಇಲ್ರಿ ಇಲ್ರಿ,
ಇವ ನೋಡ್ರಿ, ಇವನೇ ಇವನೇ ರೀ.
ಅವ್ರ ಯಾರೋ ಚುಡಾಸತ್ತಾರತ್ರಿ ಅವ್ರಿಗೆ ಹೇಳಾತಿರ್ರಿ ಅವ್ರು. ಅವ್ರ ಹೇಳಾತಿರ್ರಿ, ಅವ್ರ ಹೇಳಾತಿರ್ರಿ, ಯಾರೋ ಚುಡಾಸರತ್ತಾರತ್ರಿ ಅವ್ರು.
ಮನೆ ನೋಡಿ, ಮನೆ ನೀ ಮನೆಗೆ ನೀ ಮನೆಗೆ
ಅಣ್ಣ, ಇವ್ರಿಬ್ರೇ ನೋಡ್ರಿ.
ಏನ್
ನಡಿ, ವಿಚಾರ ಮಾಡ್ತೀನಿ
ನಾವಲ್ರಿ,
ಅದು ಬಾರ ಇಲ್ಲಿ.
ವಿಚಾರ ಮಾಡ್ತೀನಿ ವಿಚಾರ ವಿಚಾರ ಮಾಡ್ತೀನಿ. ಬಾಯ್ ಬಾಯ್
ನಾವ್ ನಾವೇನು ಮಾಡಿ ಮಾಡಿಲ್ರಿ ನಾವು.
ಬಾಯ್. ಮನ್ಯಾಗ ಅವ್ವ ಅಪ್ಪ ಸಾಲಿ ಕಲ್ಲೆ ಕಳ್ಸ್ಯಾರ ಹೌದಿಲ್ಲ?
ಹ್ಞೂ
ಹ್ಞೂ ಹ್ಞೂ
ಆ ಲವ್ ಮಾಡ್ತಿ
ಹ್ಞೂ ಇಲ್ರಿ, ಯಾರೋ ಲವ್ ಮಾಡತ್ತಾರ.
ನಾ ಲವ್ ಮಾಡ್ತೀನಿ.
ಲವ್ ಮಾಡ್ತಿ
ಇವ ನೋಡ್ರಿ, ನೀವು ಕೈ ಮಾರಿ ಅವ
ಏ ನಾವು
ನಿಮ್ಮ ನಿಮ್ಮ ಮತ್ತೆ ಸಿಡಿತಿ ಮತ್ತೆ ಸಿಡಿತಿ ಮತ್ತೆ ಸಿಡಿತಿ ಅವನ್ನೆಲ್ಲ ಹೊಡಿತಿ.
ನಾ ಅಲ್ರಿ, ನಾ ಅಲ್ರಿ,
ಅವನೇ ರೀ. ನಾ ಹಂಗ
ಆ
ನಾ ಅಲ್ರಿ.
ಮಾಡ್ಬೇಡಪ್ಪ ಮಂದಿ ಮಕ್ಕಳಿಗೆ ಅಂತ ಹೇಳತ್ತ ನೋಡ್ರಿ.
ಅವ್ವ ಅಪ್ಪ ಊಟ ಹಾಕಿ ಎದಕ್ ಬಿಟ್ಟಾರ ನಿಮ್ನ?
ನೋಡ್ರಿ,
ತಿರ್ಗಾಡಕ್
ಹಾ, ಏನಾರೇ ಒಂದ್ ತಿರ್ಗಾಡಕ್ ಬಿಟ್ಟಾರು, ತಿರ್ಗಾಡಕ್ ಬಿಟ್ಟಾರು.
ಹಾಕ್ರಿ ಅವಂಗ. ನಾ ಹೇಳೇನ್ರಿ ಅವಂಗ, ಹಂಗ ಕಾಡ್ಬಾರ್ದಪ್ಪ ಮಂದಿ ಮಕ್ಕಳಿಗೆ,
ಇಲ್ರಿ, ನಾನು ಮಾಡಿಲ್ರಿ,
ಹಾ,
ಮಂದಿ ಮಕ್ಕಳಿಗೆ ಕಾಡ್ಬಾರ್ದಪ್ಪ ಅಂತ ನಾ ಹೇಳೇನ್ರಿ.
ನಾನು ಮಾಡಿಲ್ರಿ.
ಹಂಗ ಮಾಡ್ತಾರ ಮಂದಿ ಮಕ್ಕಳಿಗೆ. ನೋಡ್ರಿ, ಅಣ್ಣಾರ ಫೋನ್ ಬತ್ತ.
ಏ ಸುಮ್ರು,
ಇಲ್ಲಿಂದ ನೀವಿಬ್ರು ಮನುಷ್ಯನ ಮಕ್ಕಳಾಗಿದ್ರ, ಅಪ್ಪ ಅಮ್ಮ ನಿಮಗ್ ಸಂಸ್ಕಾರ ಕೊಟ್ಟಿದ್ರ, ಮೋಸ ಮಾಡೋ ಮತ್ ಮಾತಾಡ್ತಿಲ್ಲೋ?
ನಾವೇನು ಮಾಡಿಲ್ರಿ.
ಹೇಳ ಮಂಗೇನಂತಾವನ.
ನಾವೇನು ನೀ ಕೇಳ ನಿಂದ
ಯೌವನ ಅನ್ನೋದು ಯಾವುದೋ ಹುಡುಗಿನ ಕಾಡಿಸ್ಲಾಕ ಅಥವಾ ಇನ್ನೇನೋ ಮಾಡ್ಲಾಕಲ್ಲ.
ನಾವ್ ಕಾಡ್ಸಿಲ್ರಿ.
ಪರಿಸ್ಥಿತಿ ಹೆಂಗಿರ್ತೈತಿ ಗೊತ್ತೇನೆ? ಅಪ್ಪ ಅಮ್ಮ ಭಾಳ ಕಷ್ಟಪಟ್ಟಿರ್ತಾರೆ. ಭಾಳ ಕಷ್ಟಪಟ್ಟು ನನ್ನ ಮಗ ಅದಾಗ್ಲಿ ಇದಾಗ್ಲಿ, ನನ್ನ ಮಗ ಒಳ್ಳೆ ಸಂಸ್ಕಾರಯುತವಾಗಿ ಬೆಳಿಲಿ, ಒಂದು ವಿದ್ಯೆ ಕಲಿತ ದೊಡ್ಡ ಆಫೀಸರ್ ಆಗ್ಲಿ, ಆ ಮಕ್ಕಳ ನೋಡಿ ಸಂತೋಷ ಪಡ್ ಅಂತ ಹೇಳಿ ತಂದೆ ತಾಯಿ ನಿಮ್ಮನ್ನ ಕಾಲೇಜಿಗೆ ಕಳಿಸಿದ್ರೆ ಹೋಗೋ ಬರೋ ಹುಡುಗಿಯರಿಗೆ ಕಾಡಿಸ್ಕೋತ ನಿಂದಿರ್ತಿರಲ್ಲ. ನಿನ್ ತಂಗಿಗೆ ಏನಾರೇ ಮನೆಯೊಳಗೆ ಹಿಂಗ್ ಮಾಡಿದ್ರ ಅಂತಂದ್ರ, ಏನಾರೇ ಮಾಡಿದ್ರ ಅಂತಂದ್ರ ನಿನಗೆ ಸುಮ್ಮನೆ ಇರಕ್ ಆಗ್ತೈತೇನ?
ಇಲ್ಲ.
ಭವಿಷ್ಯ ಇರೋದು ನಿಮ್ ಕೈ ಒಳಗೈತಿ. ಯಾವ ವಯಸ್ಸಿನೊಳಗೆ ಏನ್ ಮಾಡ್ಬೇಕನ್ನೋದು ನೀವು ಕಲೀಲಿಲ್ಲ ಅಂತಂದ್ರ ಮುಂದೆ ಭವಿಷ್ಯದಾಗ ನೀವು ಕಸ ಹುಡ್ಕೋ ತಿರುಗಾಡ್ಬೇಕಾಗ್ತೈತಿ, ಭಿಕ್ಷೆ ಬಿಡ್ಬೇಕಾಗ್ತೈತಿ, ಅಥವಾ ಇನ್ನೇನೋ ಮಾಡ್ಬೇಕಾಗ್ತೈತಿ. ನಾಚಿಕೆ ಬರುದಿಲ್ಲ ನಿಮ್ಮಂತವ್ರು ಇರೋದ್ರಿಂದನ ಇವತ್ತಿನ ದಿನ ಹೆಣ್ಮಕ್ಳನ್ನ ಶಾಲೆ ಕಳ್ಸ್ಲಾಕ, ಕಾಲೇಜಿಗೆ ಕಳ್ಸ್ಲಾಕ ತಂದೆ ತಾಯಿ ಹೆದರ್ಲಕ್ ಹತ್ಯಾರ. ಹಾದಿ ಬೀದಿ ಒಳಗ ಬೀದಿ ಕಾಮನ್ರ ಹೆಚ್ಚಾಗ್ಯಾರ. ಕೆಟ್ಟ ಕೆಲ್ಸಕ್ಕೆ ಕೈ ಹಾಕಿ ಅಪ್ಪ ಅಮ್ಮಗ ಮಸಿ ಬಿಡುವಂತ ಕೆಲಸ ಮಾಡ್ಬೇಡ್ರಿ. ಏನರೇ ಇವತ್ತಿನ ಹಿಡ್ಕೊಂಡು ನಿಮ್ ತಲೆ ಒಳಗ ಒಳ್ಳೆ ಮನ್ ಒಳ್ಳೆ ವಿಚಾರ ಬಂತು ಅಂತಂದ್ರ ಪುಸ್ತಕ ಹಿಡೀರಿ, ಚೆನ್ನಾಗಿ ಓದ್ರಿ, ಸಾಧನೆ ಮಾಡ್ರಿ. ನೀವು ಸಾಧನೆ ಮಾಡಿದ ಮೇಲೆ ಕಾಲರ್ ತಿರುವಿ ನಿತ್ರನು ನಿಮ್ಮನ್ನು ಹುಡುಕಾಡಿ ಬರುವಂತ ಹೆಣ್ಣುಗಳು ಒಂದಲ್ಲ ಎರಡಲ್ಲ ಮೂರಲ್ಲ ಪಾಳೆ ಹಚ್ತಾರ. ಆದ್ರ ನೀವು ಒಂದು ಒಳ್ಳೆ ಸ್ಥಾನದಾಗಿದ್ದಾಗ ಹಿಂಗ ಬೀದಿಗೆ ಬೀದಿ ಬೀದಿ ತಿರ್ಗಾಡಿ ಹುಡುಗಿಯರ್ ಕಾಡ್ಸ್ಕೊ ತಿರ್ಗಾಡ್ರ ಹುಡುಗಿಯರ್ ಬೆನ್ನ ಹತ್ತಾರ ತಿಳ್ಕೊಂಡ್ರೇನ? ನಿಮ್ ತಂಗಿ, ನಿಮ್ ತಾಯಿ, ನಿಮ್ಮ ಸಹೋದರಿ ಹಂಗ ನೋಡ್ರಿ ಬೇರೆ ಹೆಣ್ಮಕ್ಳನ್ನ.
ತಪ್ಪಾತ್ರೇನ
ಕ್ಷಮಿಸಿ. ತಪ್ಪಾಯ್ತು.
ಇದೊಂದ್ ಸರಿ ಬಿಡ್ತೇನೆ ನಿಮ್ದು. ಒಂದ್ ವೇಳೆ ನೀವು ಇಂಥದ್ ಮುಂದುವರ್ಸಿದ್ರ ಪೊಲೀಸರ ಕೈ ಕೊಡ್ತೀನಿ, ಆಮೇಲೆ ಅವ್ರು ನೋಡ್ಕೋತಾರ.
ಆಯ್ತು.
ಆಮೇಲೆ ನಿಮ್ ತಂದೆ ತಾಯಿ ನನ್ ಮಗ ಇಂಥ ಕೆಲಸ ಮಾಡಿ ಜೈಲಿಗೆ ಹೋದಲ್ಲ ಅಂತ ಕಣ್ಣೀರ್ ಹಾಕ್ತಾರ. ಅವಾಗಾದ್ರೆ ನಿಮ್ ಮನ್ಸಿಗೆ ಸಮಾಧಾನ ಆಗ್ತೈತಿ.
ಹ್ಮ್. ಬ್ಯಾಡ ಬ್ಯಾಡ.
ಒಳ್ಳೇದ್ ಮಾಡ್ರಿ, ಒಳ್ಳೆ ತರದಿಂದ ಬೆಳೀರಿ, ನಿಮ್ಗೆ ಒಳ್ಳೇದಾಗ್ತೈತಿ.
ಆಯ್ತು. ಆಯ್ತು.
ಹೆಣ್ಣು ಬೇಕಂದ್ರೆ ಏನ್ ಕಡಿಮೆನೋ, ಒಳ್ಳೆ ಸಾಧನೆ ಮಾಡ, ಪಾಳೆ ಹಚ್ತಾರ. ನಡಿ ಹೋಗ್ ಮನಿಗ್ ಹೋಗ್. ಇನ್ನೊಂದ್ಸರಿ ಈ ಕಡೆ ಕಾಲಿಡ್ ಹೇಳ್ತೀನಿ, ಕಾಲ್ ಮುರಿತೀನಿ.
ಇಲ್ಲ.
ನೋಡ್ ಪರ್ವೇನ, ಇದು ಬೇಕಾಗಿತ್ತ ನಮಗ?
ಎಲ್ಲ ನಿಂದಿಂದ ಆತು ಮಾರಾಯ.
ಅಲ್ಲೋ ಕೇಳಾಕ ಒಂದ್ ಒಂದ್ ರೀತಿ ನೀತಿ ಐತಿ. ಹಂಗ ನಾಯಿಗತ್ತಿ ಕಚ್ಚಾಡೋದ್ರ ಅವ್ರ ಮುಂದೆ ಹಂಗ ಹೆಂಗ್ ಬಂದ್ ನೋಡ್ದೆ ನಾವು.
ನಾಯಿಗೆ ತೀರ್ಕೆ ಚಡಿತು ಯಾರ
ಮತ್ತಿನ್ನ ಮಂದಿ ನೋಡಿಲ್ಲ, ಮೆಟ್ಲು ಹೊಡಿತಾರ ಆ ಕಡೆ ನೋಡಿರಂದ್ರ ನಮ್ಮನ್ನ.
ಯಾರಿಗೆ ಗೊತ್ತಾಕತ್ತಾಳ ಅವ.
ಇನ್ನ ಅದ್ ಅದ್ ಬಿಡು ನೋಡ್ ಸ ಹೋಗೋಣ ಸುಮ್ಮ ಸಾಲಿ ಕಲಿಯೋ ಮಾರಾಯ, ಸಾಲಿ ಕಲಿಯೋನು.
ಹ್ಞೂ ಪಾ, ಎಲ್ಲಿ ಹೆಚ್ಚಿನ ಲವ್ ನಾವು ನಾನು ನಿಂದ ಸುಮ್ ನೋಡಪ್ಪ ಇದೆಲ್ಲ ನಾ ಸುಮ್ ಗಪ್ಪ ಇದ್ದೆ.
ಈಗ ನಂದು ಆತು ನಿಂದು ಆತು, ಅದು ಹಳಿದ್ ಬಿಡು.
ಹ್ಮ್ ಹ್ಮ್
ಸುಮ್ಮ ಪಾಸ್ ತಗ್ಸೋಣ, ಮತ್ತೆ ಪಾಸ್ ತೆಗ್ಸಿ ಹೋಗೋಣ ಬಿಜಾಪುರ ಸಾಲಿಗೆ.
ಹ್ಮ್ ಹೋಗುನು.
ಹ್ಞೂ ಸಾಲಿ ಕಲ್
ಸಾಕಾಯ್ತು ನೋವು ಯಾನ್ ಕೆಟ್ಟ ಬಡ್ದು ಓ ಮಾರಾಯ, ಇಲ್ಲೆಲ್ಲ ಆಯ್ತು ನೋವು.
ಬಡಿಲ್ ಬಿಡು, ಯಾರು ನೋಡಿಲ್ಲ, ಅವ ಒಬ್ಬನ ಬಡ್ದಾನ.
ಹ್ಮ್
ಊರಾಗಾರ ಮಂದಿ ಚಪ್ಪಲಿ ಎಲ್ಲಾರು ಹೊಡಿತೀರ. ವಾಬರ್ ಬಿಡ್ದು ಹಚ್ಚು, ನಾಲ್ಕು ಮಂದಿ ಬಿಡ್ದು ಹಚ್ಚು.
ಹೊಡಿತಿರ್ಲ ಒಬ್ರ ಬಡಿದ್ರ ಮಾರಾಯ ಯಾನ್ ಕೆಟ್ಟ ಬಡ್ದು ನೀನು.
ನಡಿ ಮರ, ಇನ್ ಬ್ಯಾಡ ಕಾಮ ಸಾಲಿ ಕಲಿಯೋನು. ತಾನು ತಾನು ಹುಡುಗಿರ್ ತಾವು ಬೀಳ್ತಾವ ಮನ್ಯಾಗ ಮದ್ವೆ ಮಾಡ್ತಾರ ನಡಿಯೋ ಮರ.
ಹೋಗ್ ನಡಿ. ಏ.
ಯಾಕಪ್ಪ ಯಾಕೆ ಬೇಜಾರ್ದಾಗದಿ?
ಅಣ್ಣ, ನಾನು ಕಾಲೇಜ್ ಬಿಡ್ತೀನಣ್ಣ.
ಕಾಲೇಜ್ಗೆ ಹೋಗೋದಿಲ್ಲ ಯಾಕ?
ನನ್ಗೆ ಯಾಕೋ ಆ ಹುಡುಗರು ಪದೇ ಪದೇ ಹಿಂದೆ ಬೀಳೋದು, ಚುಡಾಯಿಸೋದು ಒಂಥರ ಮುಜುಗರ ಆಗ್ತಿದೆ ಅಣ್ಣ.
<laughs> ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೋತಾರೆ ನಿನ್ನ ಹುಚ್ಚಮ್ಮ. ಹೆಂಗಿರತ್ತೆ ಗೊತ್ತೇನೆ, ನಾವ್ ಹೆಂಗಿರ್ತೀವಿ ಅದ್ರ ಮೇಲೆ ಹೋಗುತ್ತೆ. ನೀನ್ ಸರಿ ಇದ್ರ ಅವ್ರಿಗ್ಯಾಕೆ ಭಯ ಬೀಳ್ಬೇಕು? ಆದ್ರೂ ಅವ್ರಿಗೆ ನಾ ಸರಿಯಾಗಿ ಪಾಠ ಮಾಡಿ ಬಂದೀನಿ, ಏನ್ ತಲೆ ಕೆಡಿಸ್ಕೊಬೇಡ.
ಇಲ್ಲ ಅಣ್ಣ, ನೀನ್ ನಾನು ಸರಿಯಾಗಿದ್ದೀನಿ, ಆದ್ರೆ ಊರಾಗ ನಿಮ್ಮದೇ ಆದಂಥ ಹೆಸರೈತಿ, ಆ ಹೆಸರಿಗೆ ಧಕ್ಕೆ ಬರಬಾರ್ದು ಅಂತ ನನ್ನ ಯೋಚನೆ ಅಣ್ಣ.
ನಿನ್ನ ಯೋಚನೆ ಕರೆಕ್ಟ್ ಅದ, ಆದ್ರೆ ಯಾರೋ ಒಬ್ರು ಇಬ್ರು ಏನೋ ಮಾಡಿದ್ರ ಅಂತ ಹೇಳ್ಬಿಟ್ಟ ನೀ ಕಾಲೇಜ್ ಬಿಟ್ಟೆ ಅಂದ್ರೆ, ನೀ ಓದ್ ನಿಲ್ಲಿಸ್ಬಿಟ್ಟೆ ಅಂತಂದ್ರೆ ನಿನ್ನ ನಿನ್ನಲ್ಲಿರೋ ಪ್ರತಿಭೆ ಎಲ್ಲ ಹಾಳಾಗೋಗ್ತೈತಿ.
ಆದ್ರೆ ಒಂದು ಭಯ ಅಣ್ಣ, ಅವರು ಪದೇ ಪದೇ ಚುಡಾಯಿಸೋದು, ನಾನು ನಿನ್ಗೆ ಹೇಳೋದು, ನೀವೇನಾದ್ರೂ ಅನಾಹುತ ಮಾಡಿದ್ರೆ ಅನ್ನೋ ಭಯ ಕಾಡಕತ್ತದ ಅಣ್ಣ.
ಮಕ್ಕಳ ಇದ್ದವ್ರು ಹೆಂಗಿರ್ಬೇಕು ಅಂತಂದ್ರೆ ನಿನ್ನಂಗಿರ್ಬೇಕು ನೋಡು. ಯಾಕಂತಂದ್ರೆ ಈ ಮುಂದುವರೆದ ಜಗತ್ತಿನೊಳಗ ಹುಡುಗರು ಓದೋದ್ ಬಿಟ್ಟು ತಮ್ಮ ಭವಿಷ್ಯ ಹಾಳು ಮಾಡ್ಕೊಳಕತ್ತಾರ. ನಿಮ್ಮಂತ ಹೆಣ್ಮಕ್ಳು ಅವ್ರ ಕಿರಿಕಿರಿಗೆ ಕಾಲೇಜ್ ಬಿಡ್ಲಿಕ್ಕೆ. ಇದೆಲ್ಲ ಆಗ್ಬಾರ್ದು, ಹಿಂಗಾಗ್ಬಾರ್ದು. ಹಂಗಾಗುವಂಗ ಶಾಲೆ ಒಳಗೆ ಶಿಕ್ಷಣ ಬೇಕು, ತಂದೆ ತಾಯಿ ಮನೆಯೊಳಗೆ ಹೇಳ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು ನಮ್ಮ ಅಪ್ಪ ಅಮ್ಮ ನಮಗ ಕಾಲೇಜಿಗೆ ಕಳ್ಸಿದ್ದು ನಾವೊಂದು ಮನುಷ್ಯರಾಗ್ಲಿ ಅಂತ. ಅದ್ ಬಿಟ್ಟು ಇಂಥ ಕೆಲಸ ಮಾಡಿದ್ರ ನಮಗ ನಾವ ಮೋಸ ಮಾಡ್ಕೊಂಡಂಗ ಆಗ್ತೈತಿ ಅಂತ ಹೇಳಿ ಅವ್ರು ತಿಳ್ಕೊಬೇಕು. ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು. ಕಾಲ ಕೆಟ್ಟೈತ್ವ, ಆದ್ರೂ ಸಹಿತ ಕೆಟ್ಟ ಕಾಲನ ಸರಿ ಮಾಡ್ಲಕ್ಕ ನಿಮ್ಮಂತ ಸಂಸ್ಕಾರಯುತ ಹೆಣ್ಮಕ್ಳು ಗಟ್ಟಿಯಾಗಿ ನಿಲ್ಬೇಕು, ಅವ್ರಿಗೆ ಪಾಠ ಕಲಿಸ್ಬೇಕು. ನಿಮಗೇನ ತೊಂದರೆ ಆದ್ರೂ ಒಳಗ್ ಬಚ್ಚಿಟ್ಕೊಂಡು ಮೋಸ ಹೋಗ್ಲಾರ್ದನ ಮನಿಯೊಳಗ ಅಣ್ಣ ಅಪ್ಪ ಸಂಬಂಧಿಕರ ಮುಂದೆ ಹೇಳ್ಕೋಬೇಕು. ಕಾಲೇಜ್ದಾಗಿದ್ರ ಪ್ರಿನ್ಸಿಪಾಲ್ರ ಮುಂದೆ ಹೇಳ್ಬೇಕು. ನೀವು ವಿಷಯ ಬಚ್ಚಿಡ್ಲಾರ್ದ ಹೇಳಿದ್ರಿ ಅಂತಂದ್ರ ಅವ್ರಿಗೆ ತಿಳಿ ಹೇಳಕ್ ಒಂದು ಅವಕಾಶ ಆಗ್ತೈತಿ. ಮಳ್ಳು ಹುಡುಗರು ಏನೋ ಮಾಡ್ತಿರ್ತಾವ, ಒಂದ್ಸರಿ ಎರಡ್ ಸರಿ ತಿಳಿ ಹೇಳಿದ್ರೆ ಸರಿ ಆಗ್ತಾವ. ಹೆಣ್ಮಕ್ಳಿಗೆ ಸಾಕಷ್ಟು ಕಾನೂನುಗಳು ರಕ್ಷಣೆಗೆ ನಿಂತಾವ. ಹೆದರ್ಬೇಡ, ಹೆದರ್ಬೇಡ. ನಿಮ್ಮಂಥವ್ರು ಹೆದರೋದ್ರಿಂದಲನ, ನಿಮ್ಮಂಥವ್ರು ಆಗೋ ಅನ್ಯಾಯನ ಬಚ್ಚಿಟ್ಕೊಳ್ಳೋದ್ರಿಂದನ ಸಾಕಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗತ್ತಿದೆ. ಹಂಗಾಗಲಾರ್ದಂಗೆ ನೋಡ್ಕೊಳ್ಳುವಂತ ಒಂದು ಭಾಗವಾಗಿ ಚಾಮುಂಡಿಯಾಗಿ ವೀರರಾಣಿ ಚೆನ್ನಮ್ಮಳಾಗಿ ಶಕ್ತಿಯುತವಾಗಿ ಎದ್ ನಿಲ್ಬೇಕಮ್ಮ. ನಿಮ್ಮಂಥ ಹೆಣ್ಮಕ್ಳು ಒಬ್ಬೊಬ್ರು ಎದ್ ನಿಂತ್ರೆ ಸಾಕು, ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗತ್ತೆ. ಕಾಲೇಜ್ನಲ್ಲಿ, ರಸ್ತೆಯಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ, ಬೀದಿಯಲ್ಲಿ ಬೀದಿ ಕಾಮಣ್ಣರ ಕಣ್ಣು ಕೀಳುವಂತ ಕೆಲಸ ಆಗತ್ತೆ. ಆಯ್ತಾ? ನಾನು ನಿಮ್ ಬೆನ್ನಿಗಿರ್ತೀನಿ, ಏನ್ ಹೆದರ್ಬೇಡ, ಆಯ್ತಾ?
Thanks ಅಣ್ಣ, ನಿನ್ನಂತ ಅಣ್ಣ ಪಡೆದಿದ್ದು ನಾನು ಭಾಳ ಪುಣ್ಯ ಮಾಡೀನಣ್ಣ. ಇಷ್ಟು ಧೈರ್ಯ ಹೇಳೋ ಅಣ್ಣ ನಿಜಕ್ಕೂ ಎಲ್ಲೂ ಸಿಗಲ್ಲ ಅಣ್ಣ. ನಾನು ಎಷ್ಟು ಸಂಸ್ಕಾರ ಐತಿ ಅಂತ ನೀನು ಎಷ್ಟು ಪ್ರೌಡ್ ಫೀಲ್ ಆಗತ್ತೀಯೋ ಅದಕ್ಕಿಂತ ಹೆಚ್ಚು ಪ್ರೌಡ್ ಫೀಲ್ ನನ್ಗಾಗತ್ತದ ಅಣ್ಣ.
ಯಾಕಂತಂದ್ರ ಚುಡಾಯಿಸಿದ್ರು ಅಂತ ಹೇಳಿದ್ರೆ ಸಾಕು, ಎಲ್ಲಿ ಮಾನ ಮರ್ಯಾದೆ ಹೋಗುತ್ತೋ ಅಂತ ಹೇಳಿ ಎಷ್ಟೋ ಜನ ಸಾಲಿ ಬಿಡ್ಸಿ ಮದ್ವಿ ಮಾಡ್ಸಿ ಕಳಿಸ್ತಾರ. ಆದ್ರೆ ನೀವು ನಂಗೆ ಇನ್ನೂ ಧೈರ್ಯ ಹೇಳಿ, ಇನ್ನೂ ನಿನ್ ಸಾಧನೆ ಐತಿ, ಮಾಡ್ಬೇಕಾಗಿರೋದು ಇನ್ನೂ ಐತಿ, ನಾನ್ ನಿನ್ಗೆ ಸಪೋರ್ಟ್ ಆಗಿರ್ತೀನಿ ಅಂತ ನೀವ್ ಹೇಳಕತ್ತೀರಲ್ಲ, ಈ ಮಾತು ನನ್ಗೆ ಸಿಕ್ಕಾಪಟ್ಟೆ ತುಂಬಾ ಇಷ್ಟ ಆಯ್ತಣ್ಣ.
ಹೌದವ್ವ.
ನೀವ್ ಹೇಳ್ದಂಗೆ ನಾನು ಸರಿ ದಾರಿಲೇ ಓದಿ ಸರಿಯಾಗಿ ಸಾಧನೆ ಮಾಡಿ ನಿಮ್ಮ ಹೆಸರು ಇನ್ನೂ ಎತ್ತರಕ್ಕೆ ತರ್ತೀನಿ ಅಣ್ಣ.
ಸರಿ ಅಮ್ಮ, ಆಯ್ತು.
ಸರಿ ಅಣ್ಣ, ಬನ್ನಿ ಅಣ್ಣ, ಅಮ್ಮಂಗೆ ಹೇಳ್ತೀನಿ.